ನಮಸ್ಕಾರ. ಅಲೆಕ್ಸಾಂಡರ್ ಭಾರತದ ಮೇಲೆ ಮೇಲೆ ದಾಳಿ ಮಾಡಿ ಇದ್ದಂಥ ಸಂದರ್ಭದ ಕಥೆ ಇದು. ಆತ ತನ್ನ ದಂಡಿನೊಂದಿಗೆ ಸಾಗ್ತಾ ಇರಬೇಕಾದ್ರೆ ನದಿ ದಂಡೆಯ ಮೇಲೆ ಒಬ್ಬ ಯೋಗಿ ಕುಳಿತುಕೊಂಡಿರ್ತಾರಂತೆ. ಆಗ ತನ್ನ ಮಂತ್ರಿಗಳಿಗಂತ ಆ ಯೋಗಿಯವರನ್ನು ನನ್ನನ್ನು ಬಂದು ಬೈ ಭೇಟಿಯಾಗಲಿಕ್ಕೆ ಹೇಳೋದಂತೆ. ಮಂತ್ರಿ ಹೋಗಿ ಹೇಳ್ತಾರೆ, ನಮ್ಮ ಮಹಾರಾಜರು ಚಕ್ರವರ್ತಿ ಅವರು ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬಯಸಿದ್ದಾರೆ, ಅದಕ್ಕೆ ನೀವು ಬರ್ರಿ ಅಂತೇಳಿ. ಆಗ ಯೋಗಿ ಹೇಳ್ತಾರೆ, ನಿಮ್ಮ ಮಹಾರಾಜ ಭೇಟಿಯಾಗಲಿಕ್ಕೆ ಬಯಸಿದ್ದಾರೆ, ಅದಕ್ಕೆ ಅದನ್ನೇ ಬರಬೇಕು, ನನ್ಗೆ ಅವಶ್ಯಕತೆ ಇಲ್ಲ ಅಂತ ಆ ಯೋಗಿಗಳು ಉತ್ತರ ಕೊಡ್ತಾರೆ. ಅವ್ರು ಭೇಟಿಯಾಗುವ ಇಚ್ಛೆ ಅಂದ್ರೆ ನಿಮ್ಮ ಮಹಾರಾಜ ಇಲ್ಲಿ ಬಾ ಅಂತ ಹೇಳಂತ. ಮಂತ್ರಿ ಮತ್ತು ವಾಪಸ್ ಬಂದು ಅಲೆಕ್ಸಾಂಡರ್ ತಿಳಿಸ್ತಾರಂತ, ಹಿಂಗೆ ಯೋಗಿಯವ್ರು ಅನ್ನಕತ್ತಾರ್ರಿ. ಆಗ ಅಲೆಕ್ಸಾಂಡರ್ ಅಂದಂತ, ಮಹಾಪುರುಷರು ನಡಿ ಹೋಗೋಣ ಅಂತೇಳಿ ಬಂದರು. ಬಂದು ಯೋಗಿ ಹತ್ರ ಕೂತ್ಕೊಂಡ್ರು. ಕೂತ್ಕೊಂಡು ಅವರು ಅಲೆಕ್ಸಾಂಡರ್ ಹೇಳಿದ್ನಂತ, ಇಲ್ಲಿ ಏನು ಮಾಡಕತ್ತೀರಿ ನೀವು? ನಾನು ಈ ನದಿಯ ಸೌಂದರ್ಯವನ್ನು ಆನಂದಿಸಕತ್ತೀನಿ ಅಂತ. ಆಗ ಅಲೆಕ್ಸಾಂಡರ್ ಅಂತ, ನೀವು ನಮ್ಮೊಂದಿಗೆ ಯಾಕೆ ಬರಬಾರ್ದು, ಯಾಕೆ ಬರಬೇಕು ಅಂತ ಕೇಳಿದ್ರಂತ ಯೋಗಿ. ನಮ್ಮೊಂದಿಗೆ ನೀವು ಬರ್ರಿ ಅಂತಂತಂದಾಗ ಯಾಕೆ ಬರಬೇಕು? ನೀವು ನಮ್ಮೊಂದಿಗೆ ಬಂದ್ರಂದ್ರೆ ಅರಮನೆಯಲ್ಲಿ ನಿಮಗೆ ಒಳ್ಳೆ ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀವಿ. ಸೌಲಭ್ಯಗಳಿಂದ ಏನಾಗ್ತದೆ? ಸೌಲಭ್ಯಗಳಿಂದ ಏನಾಗ್ತದೆ? ಸುಖ ಸಿಗ್ತದೆ, ನೀವು ಆರಾಮ ಇರ್ಬೋದು ಅಂತ ಹೇಳಿದ್ರಂತ. ಆಗ ಆ ಯೋಗಿ ಅಂದ್ರಂತ, ಮತ್ತು ನಾ ಈಗ ಹೆಂಗೀನಿ, ಈಗ ನಾನು ಆರಾಮ ಏನಲ್ಲ ಅನ್ನೋ ಮಾತನ್ನು ಆ ಯೋಗಿ ಹೇಳಿದ್ರಂತ. ಈ ಘಟನೆ ಇಲ್ಲಿ ಹೇಳುವುದ ತಾತ್ಪರ್ಯ ಏನಂದರೆ, ಆಧುನಿಕ ಜೀವನದಲ್ಲಿ ಈಗೆಲ್ಲ ನಾವು ನೀವು ಮಾಡ್ತಾ ಇರೋದು ಆಧುನಿಕ ಜೀವನ. ಈ ಆಧುನಿಕ ಜೀವನದಲ್ಲಿ ಎಲ್ಲರೂ ಓಡಾಕತ್ತೀವಿ. ಎದ್ರ ಸಲುವಾಗಿ ಓಡಾಕತ್ತೀವಿ? ಆನಂದದ ಪಡೆಯೋ ಸಲುವಾಗಿ ಓಡಾಕತ್ತೀವಿ, ಸಂತೋಷವನ್ನು ಪಡೆಯೋ ಸಲುವಾಗಿ ಓಡಾಕತ್ತೀವಿ. ಆದ್ರೆ ಸಿಗಕತ್ತದ ಇಲ್ಲ. ನಮ್ಗೆ ಸಿಗ್ತಾ ಇರೋದೇನೆಂದರೆ ಈ ಬಿ ಪಿ ಶುಗರ್ಗಳಷ್ಟೇ ಸಿಗ್ತಾಯಿದೆ. ಊಟ ನಡೆದಿದೆ ನಮ್ಮದು. ನಮ್ಮ ಈಗಿನ ನಗರ ಪ್ರದೇಶದಲ್ಲಿ ಓಟ ಹೆಂಗೆ ನಡೆದಿದೆ ಅಂದರೆ, ಮಕ್ಕಳು ಮೂರು ವರ್ಷ ಆಗೋದೆಲ್ಲ ಊಟ ಶುರು ಮಾಡಿಸ್ಬಿಡ್ತೀವಿ. ಅದು ಅನಿವಾರ್ಯ ಅಂಶ ಆಗಿಬಿಟ್ಟದೆ.
ಅವ್ರಿಗೆ ಶಾಲೆಗೆ ಹಚ್ತೀವಿ, ಶಾಲೆಗೆ ಹಚ್ಚಿದ ತಕ್ಷಣ ಅವರು ಓಟ ಶುರುವಾಗೇ ಬಿಡ್ತದೆ. ಬೆಳಗ್ಗೆ ಎದ್ದ ತಕ್ಷಣವೇ ರೆಡಿ ಆಗು, ಸ್ಕೂಲಿಗೆ ಹೋಗು, ಬರೋಣ, ಹೋಮ್ವರ್ಕ್ ಊಟ ಮಾಡು, ಹೋಮ್ವರ್ಕ್ ಮಾಡು, ಮತ್ತು ನಾಳಿನ ದಿನ ನೋಡ್ಕೊ, ಮಕ್ಕೋ, ಮುಂಜಾನೆ ಏಳು, ಓಡು, ಇದೇ ಕೆಲಸ. ಇದು ನಿರಂತರವಾಗಿ. ಇದು ವಿದ್ಯಾಭ್ಯಾಸ ಮುಗೀತು ಅಂದ್ರೆ ಕೆಲಸದ ಸಲುವಾಗಿ ಓಡೋದು, ಕೆಲಸ ಮಾಡಿ ಎಲ್ಲ ಅದಾಯ್ತು ಅಂದ್ರೆ ಸಂಸಾರ ಸಲುವಾಗಿ ಓಡೋದು, ಅದು ಕುಟುಂಬ ಸಲುವಾಗಿ ಓಡೋದು, ಅದಾಗಿ ವೃ ನಿವೃತ್ತಿಯಾಗಿ ಅಂದ್ರೆ ಮೊಮ್ಮಕ್ಕಳ ಸಲುವಾಗಿ ಓಡೋದು. ಹೀಗೆ ಓಟ, ಜೀವನದ ಓಟ ನಾವು ನಡೆಸೇ ಬಿಟ್ಟಿವಿ. ಆದರೆ ಆ ಓಟ ಯಾಕೆ ಮಾಡಕತ್ತೀವಿ ಅನ್ನೋದು ಮರ್ತು ಬಿಟ್ಟಿವಿ. ಸುಖಕ್ಕಾಗಿ ಓಟವನ್ನು ಮಾಡ್ತಾಯಿದ್ದೀವಿ, ಒಂದು ಯಶಸ್ಸಿಗಾಗಿ ಓಟವನ್ನು ಓಟವನ್ನು ಮಾಡ್ತಾಯಿದ್ದೀವಿ, ಸಾಧಿಸುವಗೋಸ್ಕರ ಓಟವನ್ನು ನಡೆದಿದೆ, ಎಲ್ಲರೂ ಓಡಾಕತ್ತೀವಿ. ಈ ಓಟದಿಂದ ಏನಾಗಿದೆ ಅಂದರೆ ಜೀವನದಲ್ಲಿ ಅನುಭವಿಸುವಿಕೆ ಕಡಿಮೆ ಆಗಿದೆ, ಆಡಂಬರ ಹೆಚ್ಚಾಗಿದೆ. ಅದಕ್ಕೆ ಸ್ವಲ್ಪ ನಾವು ಅನುಭವಿಸುವ ಕಡೆಗೂ ಕೂಡ ಸ್ವಲ್ಪ ಗಮನ ಕೊಡಬೇಕು, ಆಡಂಬರವನ್ನು ಕಡಿಮೆ ಮಾಡಿಕೊಳ್ಬೇಕು. ಅಂದಾಗ ಆ ಓಟಕ್ಕೊಂದು ಅರ್ಥ ಉಂಟಾಗ್ತದೆ. ಈಗ ಹಳ್ಳಿ ಜೀವನಗಳಲ್ಲಿ ಕೂಡ ಓಟ ಶುರುವಾಗಿದೆ. ಅಲ್ಲಿ ಕೂಡ ಮೊದಲು ನೆಮ್ಮದಿಯ ಜೀವನ ಇತ್ತು, ಈಗ ಅದು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಅಲ್ಲಿ ಕೂಡ ಆಧುನಿಕತೆಯ ಸ್ಪರ್ಶ ಆಗಿ ಅಲ್ಲಿ ವೇಗ ಸಿಕ್ಕಿದೆ ಬದುಕಿಗೆ. ಆ ವೇಗದಲ್ಲಿ ನಮ್ಮ ನೈಜ ಆನಂದವನ್ನು, ನಮ್ಮ ಸಮಾಧಾನವನ್ನು ನಾವು ಕಳೆದುಕೊಳ್ಳೋದು ಬೇಡ. ಆ ಸಮಾಧಾನವನ್ನು ನಾವು ಕಾಪಾಡಿಕೊಳ್ಬೇಕು. ಅಂದಾಗ ಮಾತ್ರ ಒಂದು ಬದುಕಿಗೆ ಅರ್ಥ ಉಂಟಾಗ್ತದೆ. ಆದರೆ ಏನು ಇದೆಯೋ ಅದನ್ನು ನಾವು ಅನುಭವಿಸುವ ಮನಸ್ಸೇ ಕಳ್ಕೊಂಡ್ಬಿಟ್ಟಿದ್ದೀವಿ ಅವಾಗ. ಅದು ಹಂಗಾಗಬಾರ್ದು. ನಮ್ಮದು ಎಷ್ಟೇ ಓಟ ಇರಲಿ, ಆ ಓಟದ ಮಧ್ಯದಲ್ಲಿ ಸ್ವಲ್ಪ ವಿಶ್ರಾಂತಿನೂ ಕೂಡ ಇರಲಿ. ಆ ವಿಶ್ರಾಂತಿಯಲ್ಲಿ ಎಲ್ಲರೊಂದಿಗೆ, ನಮ್ಮ ಕುಟುಂಬದವರೊಂದಿಗೆ ಬೆರೆತುಕೊಂಡು ಒಂದಿಷ್ಟು ಆನಂದವಾಗಿರೋದನ್ನು ನಾವು ಕಲಿಬೇಕು. ಯಾಕಂದರೆ ಜೀವನ ಹಂಗೆ ಕಳೆದು ಹೊಂಟು ಬಿಟ್ಟದ. ಅದು ಸಾವಿನ ಕಡೆಗೆ ಓಡಾಕತ್ತೀವಿ ಇವಾಗ. ಒಂದಿನ ಕಳೀತಂದ್ರೆ ಒಂದಿನ ಸಾವಿಗೆ ಹತ್ರ ಆದೆವು ಅಂತ ಅರ್ಥ. ನಾಳೆಗೆ ಅದಿದ್ದು ಮಾಡಮ್ ತಗೋ, ನಾಡ್ದು ಅದಿದ್ದು ಮಾಡಮ್ ತಗೋ, ಹಂಗಾಯ್ತು ಹಿಂಗಾಯ್ತು ಬೇಡ. ಎಲ್ಲರೊಂದಿಗೆ ಬೆರೆತುಕೊಂಡಿರೋದು, ಕುಟುಂಬದವರೊಂದಿಗೆ, ಸಮಾಜದೊಂದಿಗೆ ನಂತರ ಕುಟುಂಬದವರೊಂದಿಗೆ ಚೆಂದಾಗಿ ಬೆರೆತುಕೊಂಡು ಆನಂದದಿಂದ ಇರುವುದನ್ನು ಎಷ್ಟು ಸಮಯ ಸಾಧ್ಯವೋ ಅಷ್ಟು. ಆ ಉಳಿದ ಟೈಮ್ನಂತೂ ಓಡೋದು ಇರ್ತದೆ, ಓಡ್ತಾ ಇರೋಣ. ಓಟದ ಮಧ್ಯದಲ್ಲಿ ಒಂದಿಷ್ಟು ದಿನದಲ್ಲಿ ಒಂದಿಷ್ಟು ಸಮಯ ನಮಗಾಗಿ, ಕುಟುಂಬಕ್ಕಾಗಿ ಮೀಸಲಿಡೋಣ ಅಂದಾಗ ಆ ಓಟಕ್ಕೂ ಒಂದು ಅರ್ಥ ಉಂಟಾಗ್ತದೆ. ಧನ್ಯವಾದಗಳು.